ಹಳ್ಳಿಯ ಅಂಚಿನಲ್ಲಿರುವ ಚಿಕ್ಕ ಮನೆ, ಮಣ್ಣಿನ ಗೋಡೆಗಳು, ತೆನೆಗಳ ವಾಸನೆ, ಅಂಗಳದಲ್ಲಿ ತುಳಸಿ ಗಿಡ. ಅದೇ ಮನೆ ಶಾಂತಪ್ಪ ಮತ್ತು ಅವನ ಕುಟುಂಬದ ಆಶ್ರಯ. ಶಾಂತಪ್ಪ ಒಬ್ಬ ಸಣ್ಣ ರೈತ. ದೊಡ್ಡ ಹೊಲವಿಲ್ಲ, ಹಣವೂ ಹೆಚ್ಚು ಇಲ್ಲ. ಆದರೆ ಅವನ ಹೃದಯ ದೊಡ್ಡದು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಹೊಲಕ್ಕೆ ಹೋಗುವುದು ಅವನ ದಿನಚರಿ. ಅವನ ಪತ್ನಿ ಗಂಗಮ್ಮ ಮೌನವಾಗಿ ದುಡಿಯುವ ಹೆಣ್ಣು. ಮಕ್ಕಳು ಇಬ್ಬರು, ರವಿ ಮತ್ತು ಕಾವೇರಿ. ಬಡತನ ಇಬ್ಬರೂ ಮನೆಯಲ್ಲಿ ಪ್ರೀತಿ ತುಂಬಿತ್ತು. ಕಷ್ಟಗಳ ಆರಂಭ. ಒಂದು ವರ್ಷ ಮಳೆ ಮೋಸ ಮಾಡಿತು. ಬೆಳೆ ಬೆಳೆಯಲಿಲ್ಲ. ಹಳ್ಳಿಯ ಬಹುತೇಕ ರೈತರು ಸಾಲಕ್ಕೆ ಸಿಲುಕಿದರು. ಕೆಲವರು ಶಾಂತಪ್ಪನಿಗೆ ಹೇಳಿದರು, ಇನ್ನೂ ಹೊಲಕ್ಕೆ ಹೋಗಿ ಏನು ಪ್ರಯೋಜನ, ಕೈಬಿಡು. ಆದರೆ ಶಾಂತಪ್ಪ ನಗುತ್ತಾ ಹೇಳಿದ, ಮಣ್ಣು ನನ್ನನ್ನು ಕೈಬಿಡಲ್ಲ, ನಾನು ಮಣ್ಣನ್ನು ಬಿಡೋದಿಲ್ಲ. ಗಂಗಮ್ಮ ಕೂಡ ಸಹನೆ ಹಿಡಿದಳು. ಅಡುಗೆ ಕಡಿಮೆ, ಖರ್ಚು ಕಡಿಮೆ. ಮಕ್ಕಳಿಗೆ ಅರ್ಥ ಮಾಡಿಸಿದಳು, ಇದು ಕಷ್ಟದ ಕಾಲ, ಆದರೆ ಹೋಗುತ್ತದೆ. ಮಕ್ಕಳ ಕನಸು. ರವಿ ಓದಿನಲ್ಲಿ ಚುರುಕು. ಶಾಲೆಗೆ ಹೋಗಲು ಹಳೆಯ ಚಪ್ಪಲಿ, ಹರಿದ ಚೀಲ. ಒಂದು ದಿನ ಶಾಲೆಯಲ್ಲಿ ಮಾಸ್ತರು ಹೇಳಿದರು, ನೀನು ಚೆನ್ನಾಗಿ ಓದಿದರೆ ದೊಡ್ಡ ಆಫೀಸರ್ ಆಗ್ತೀಯ. ಆ ಮಾತು ರವಿಯ ಹೃದಯದಲ್ಲಿ ಬಿತ್ತನೆಯಾಯಿತು. ಆದರೆ ಮನೆ ಪರಿಸ್ಥಿತಿ ಕೆಟ್ಟಾಗಿತ್ತು. ಒಂದು ದಿನ ಶಾಂತಪ್ಪ ಹೇಳಿದ, ರವಿ, ಈ ವರ್ಷ ಶಾಲೆ ಬಿಡಿ, ನನಗೆ ಸಹಾಯ ಮಾಡು. ಗಂಗಮ್ಮನ ಕಣ್ಣು ತುಂಬಿತು. ರವಿ ಮೌನವಾಗಿ ನಿಂತ. ಆ ರಾತ್ರಿ ಗಂಗಮ್ಮ ಶಾಂತಪ್ಪನಿಗೆ ಹೇಳಿದಳು, ನಮ್ಮ ಕಷ್ಟಕ್ಕಾಗಿ ಮಗನ ಕನಸು ಕೊಲ್ಲಬೇಡ. ಶಾಂತಪ್ಪ ಮೌನವಾಗಿ ಆಕಾಶ ನೋಡಿದ. ಸಹನೆಯ ಪರೀಕ್ಷೆ. ಮರುದಿನ ಶಾಂತಪ್ಪ ನಿರ್ಧಾರ ಮಾಡಿದ. ಹಳೆಯ ಸಾಲದ ಮಧ್ಯೆ ಕೂಡ ಮಗನ ಓದನ್ನು ನಿಲ್ಲಿಸಲಿಲ್ಲ. ಅವನು ಹಗಲು ಹೊಲ, ರಾತ್ರಿ ಕೂಲಿ. ಗಂಗಮ್ಮ ಮನೆ ಕೆಲಸದ ಜೊತೆ ಇತರರ ಮನೆ ಕೆಲಸ. ಹಳ್ಳಿಯವರು ನಗಿದರು, ಬಡವನ ಮಗ ಓದಿ ಏನು ಮಾಡ್ತಾನೆ? ಶಾಂತಪ್ಪ ಮಾತ್ರ ಒಂದು ಮಾತು ಹೇಳುತ್ತಿದ್ದ, ಸಮಯ ಉತ್ತರ ಕೊಡುತ್ತದೆ. ಮಳೆಯ ವರ. ಎರಡು ವರ್ಷಗಳ ನಂತರ ಒಂದು ದಿನ ಆಕಾಶ ಕತ್ತಲಾಯಿತು. ಮಳೆ, ಭಾರೀ ಮಳೆ. ಶಾಂತಪ್ಪನ ಹೊಲ ಹಸಿರಾಯಿತು. ಅವನು ಸರಿಯಾಗಿ ತಯಾರಿ ಮಾಡಿಕೊಂಡಿದ್ದ. ಇತರರ ಹೊಲಗಳು ಸಿದ್ಧವಾಗಿರಲಿಲ್ಲ. ಈ ಬಾರಿ ಬೆಳೆ ಚೆನ್ನಾಗಿ ಬಂತು. ಸಾಲ ತೀರಿತು. ಮನೆಯಲ್ಲಿ ನಗು ಮರಳಿತು. ಕನಸಿನ ಸಾಕಾರ. ರವಿ ಓದಿನಲ್ಲಿ ಮುಂದುವರಿದ. ಕಷ್ಟಪಟ್ಟು ಓದಿ ಪರೀಕ್ಷೆಗಳಲ್ಲಿ ಟಾಪ್. ಅವನು ದೊಡ್ಡ ಅಧಿಕಾರಿಯಾಗಿ ಆಯ್ಕೆಯಾಯಿತು. ಆ ದಿನ ಅವನು ಹಳ್ಳಿಗೆ ಬಂದಾಗ ಶಾಂತಪ್ಪನ ಕಣ್ಣು ತುಂಬಿತು. ಗಂಗಮ್ಮನ ಕೈಗಳು ನಡುಗಿದವು. ರವಿ ಹೇಳಿದ, ಅಪ್ಪ, ನೀನು ಸಹನೆ ಬಿಡದೇ ಇದ್ದದ್ರಿಂದಲೇ ನಾನಿಲ್ಲಿ. ಕಥೆಯ ನೀತಿಪಾಠ: ಸಹನೆ, ಪರಿಶ್ರಮ ಮತ್ತು ನಂಬಿಕೆ ಯಾವತ್ತೂ ಜೀವನಕ್ಕೆ ಬೆಳಕು ತರುತ್ತದೆ.